ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಯಸದೇ ನೀ ಬಂದೆ ಭಾಗ ನಲವತ್ತಾರು. ಓ ಅವರಾ, ಅವರಿಗೆ ಪ್ರಜ್ಞೆ ಬಂದಿದೆ. He is out of danger. ಆದರೆ ಅವರಿನ್ನೂ ಐಸಿಯುವಿನಲ್ಲೇ ಇದ್ದಾರೆ. ಆದರೆ ನಾವು ಕೇಳಿದ ಯಾವ ಪ್ರಶ್ನೆಗಳಿಗೂ ಅವರು ಉತ್ತರಿಸ್ತಾ ಇಲ್ಲ. ಡ್ರೈವರ್ ರಾಜು ಐಸಿಯುವಿನ ಒಳಗೆ ಹೋದ. ಸಿದ್ಧಾಂತ್ ಕಣ್ಣು ಬಿಟ್ಟು ನೋಡುತ್ತಾ ಇದ್ದ. ಸಾರಿಕಾ ಕೂಡ ಆತಂಕದಿಂದಲೇ ಕರೆ ಸ್ವೀಕರಿಸಿದಳು. ತಂಗಿ ಇಷ್ಟು ಹೊತ್ತಿನಲ್ಲಿ ಕಾಲ್ ಮಾಡುತ್ತಿದ್ದಾಳೆ ಎಂದರೆ ಅವರಿಗೆ ಏನೋ ತೊಂದರೆಯಾಗಿದೆ ಎಂದರ್ಥ. ತುಂಬಾ ದಿಗಿಲಾಯಿತು ಸಾರಿಕಾಗೆ. ಅವಳ ಪಕ್ಕದಲ್ಲಿ ಮಲಗಿದ್ದ ಸಂದೀಪ್ ನಿದ್ದೆ ಕಣ್ಣಲ್ಲಿ ಒಮ್ಮೆ ಯಾರು ಇಷ್ಟೊತ್ತಲ್ಲಿ ಎಂದು ಹೇಳಿ ಅಲ್ಲೇ ತಿರುಗಿ ಮಲಗಿಕೊಂಡು ಮತ್ತೆ ನಿದ್ದೆ ಹೋಗಿದ್ದ. ಸಾರಿಕಾ ಕರೆ ಸ್ವೀಕರಿಸುತ್ತಲೇ, ಅಕ್ಕ, ಸಿದ್ಧಾಂತ್ ರಾತ್ರಿ ಮನೆಯಿಂದ ಹೊರಗೆ ಹೋದವನು ಇನ್ನೂ ಬಂದಿಲ್ಲ. ನಂಗೆ ಯಾಕೋ ತುಂಬಾ ಗಾಬರಿ ಆಗ್ತಾ ಇದೆ ಎಂದು ಮನೆಯಿಂದ ಹೋಗಬೇಕಾದರೆ ತನ್ನ ಬಳಿ ಅವನು ಹೇಳಿದ ವಿಷಯವನ್ನೆಲ್ಲ ಅಕ್ಕನಿಗೆ ತಿಳಿಸಿದಳು ಸನಿಹಾ. ಬರೋದು ಲೇಟಾಗಬಹುದು ಅಂತ ಅವನೇ ಹೇಳಿದ್ದಾನಲ್ಲ, ಮತ್ತೆ ಯಾಕೆ ಇಷ್ಟೊಂದು ಗಾಬರಿ ಆಗ್ತೀಯಾ? ಅವನಿಗೆ ಕಾಲ್ ಮಾಡಿ ಎಲ್ಲಿದ್ದಾನೆ ಅಂತ ಕೇಳು ಹೇಳಿದಳು ಸಾರಿಕಾ. ಅವನ ಫೋನ್ ಸ್ವಿಚ್ ಆಫ್ ಆಗಿದೆ ಅಕ್ಕ ಎಂದು ಹೇಳಿದ ಸನಿಹಾ ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಅವಳ ಧ್ವನಿ ಕೇಳುತ್ತಲೇ ಸಾರಿಕಾಗೆ ತಂಗಿ ತುಂಬಾ ಗಾಬರಿಯಾಗಿದ್ದಾಳೆ ಎಂದು ಮನವರಿಕೆಯಾಗಿತ್ತು. ನಿನ್ನ ಭಾವನ್ನ ಎಬ್ಬಿಸ್ತೀನಿ, ಅಳ್ಬೇಡ ಎಂದು ಹೇಳಿ, ದೀಪು ದೀಪು, ಸಾನು ಕಾಲ್ ಮಾಡಿದಾಳೆ, ತುಂಬಾ ಗಾಬರಿಯಾಗ್ಬಿಟ್ಟಿದ್ದಾಳೆ, ಎದ್ದೇಳು ಮೇಲೆ ಎಂದು ಹೇಳುತ್ತಾ ಅವನನ್ನು ಹಿಡಿದು ಅಲುಗಿಸಿ ಎಬ್ಬಿಸಿಬಿಟ್ಟಿದ್ದಳು ಸಾರಿಕಾ. ಏನಾಯ್ತೆ, ಈಗ ತಾನೇ ಮಲಗಿದ್ದೀನಿ, ನಿದ್ದೆ ಬರ್ತಾ ಇದೆ, ಅದಕ್ಕೂ ಬಿಡಲ್ವಲ್ಲ ನೀನು ಎಂದು ತೀವ್ರ ಅಸಮಾಧಾನದಿಂದಲೇ ಹೇಳುತ್ತಾ ಬಲವಂತದಿಂದ ಕಣ್ಣು ಬಿಟ್ಟು ಬಳಿಕ ಪತ್ನಿಯಲ್ಲಿ ಕೇಳಿದ. ನಿಂಗೀಗ ಕಾಲ್ ಬಂದಿದ್ದು ಯಾರ್ದು, ಅದೂ ಇಷ್ಟು ಹೊತ್ತಿನಲ್ಲಿ? ನೀನು ಸರಿಯಾಗಿ ಎಚ್ಚರಿಕೆ ಮಾಡ್ಕೋ. ಸಾನು ಕಾಲ್ ಮಾಡಿದಾಳೆ. ರಾತ್ರಿ ಎಂಟು ಗಂಟೆಗೆ ಮನೆ ಬಿಟ್ಟ ಸಿದ್ಧಾಂತ್ ಇನ್ನೂ ಮನೆಗೆ ಬಂದಿಲ್ವಂತೆ. ಸಾನು ತುಂಬ ಗಾಬರಿಯಾಗ್ಬಿಟ್ಟಿದ್ದಾಳೆ, ಅಳ್ತಾ ಇದ್ದಾಳೆ ಪತಿಗೆ ಹೇಳಿದಳು ಸಾರಿಕಾ. ಪತ್ನಿಯ ಮಾತು ಕೇಳುತ್ತಲೇ ಗಡಬಡಿಸಿ ಎದ್ದು ಕುಳಿತ ಸಂದೀಪ್. ಅಂದ್ರೆ? ನಂಗೂ ಈಗ ತುಂಬ ಗಾಬರಿ ಆಗ್ತಾ ಇದೆ. ಪಾಪ ಅವಳೊಬ್ಬಳೇ ಏನ್ಮಾಡ್ತಾಳೆ? ಬೇಗ ಡ್ರೆಸ್ ಚೇಂಜ್ ಮಾಡ್ಕೋ, ನಾವಿಬ್ರು ಸಾನು ಮನೆಗೆ ಹೋಗೋಣ. ಮತ್ತೆ ಐದೇ ನಿಮಿಷಕ್ಕೆ ಅವನು ಬಟ್ಟೆ ಬದಲಾಯಿಸಿಕೊಂಡು ಬೈಕ್ನ ಕೀಯೊಂದಿಗೆ ಬಂದಿದ್ದ. ಇಬ್ಬರು ಸನಿಹಾಳ ಮನೆ ತಲುಪುವಾಗ ರಾತ್ರಿ ಹನ್ನೆರಡು ಗಂಟೆ ಬಡಿದಿತ್ತು. ಕರೆಗಂಟೆ ಸದ್ದಾಗುತ್ತಲೇ ದೇವರೇ, ಈಗ ಸಿದ್ಧಾಂತ್ ಬಂದಿರಲಿ ಎಂದು ನೆನೆಸುತ್ತಲೇ ಬಾಗಿಲು ತೆರೆದಿದ್ದಳು ಸನಿಹಾ. ಆದರೆ ಬಂದವರು ಸಾರಿಕಾ ಮತ್ತು ಸಂದೀಪ್ ಆಗಿದ್ದರು. ಇಷ್ಟು ಹೊತ್ತಿದ್ದ ಭಯ ಆತಂಕವೆಲ್ಲ ಕಣ್ಣೀರಾಗಿ ಹರಿಯಿತು. ಸನಿಹಾ ಅಕ್ಕನಿಗೆ ತೆಕ್ಕೆ ಬಿದ್ದು ಅಳಲಾರಂಭಿಸಿದಳು. ಸಂದೀಪ್ ಅವಳಿಂದ ವಿಷಯಗಳನ್ನು ತಿಳಿದುಕೊಳ್ಳಲು ಪ್ರಯತ್ನ ಪಡುತ್ತಿದ್ದ. ಅಳುವಿನ ಮಧ್ಯೆ ತನಗೆ ಗೊತ್ತಿದ್ದ ಮಾಹಿತಿಯನ್ನು ಭಾವನಿಗೆ ತಿಳಿಸಿದಳು ಸನಿಹಾ. ಸಿದ್ಧಾಂತ್ಗೆ ಅಪರಿಚಿತ ನಂಬರ್ನಿಂದ ಬಂದ ಕಾಲ್ನ ವಿಚಾರ ತಿಳಿದಾಗ ಸಂದೀಪ್ಗೆ ಸಂಶಯವಾಯಿತು. ಸಿದ್ಧಾಂತ್ಗೆ ಯಾರಾದರೂ ವೈರಿಗಳಿದ್ದಾರಾ? ಇದು ಅವರದೇ ಕೆಲಸ ಅಂತ ನಂಗನ್ನಿಸ್ತಾ ಇದೆ. ಅವನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಏನಾದರೂ ನಿಂಗೆ ಹೇಳಿದ್ನಾ? ವಿಚಾರಿಸಿಕೊಂಡ. ಅವನಿಗೆ ಇರೋ ಏಕೈಕ ವೈರಿ ಅಂದ್ರೆ ಅದು ನಮ್ಮಪ್ಪನೇ. ಆದರೆ ಈಗ ಅಪ್ಪ ಆ ವಿಚಾರದಲ್ಲಿ ತುಂಬ ಸೈಲೆಂಟಾಗಿದ್ದಾರೆ. ಬಹುಶಃ ನಾನು ಸಿದ್ಧಾಂತ್ನನ್ನು ಒಪ್ಪಿಕೊಂಡಿದ್ದಕ್ಕೆ ಮಗಳ ಮೇಲಿನ ಪ್ರೀತಿಯಿಂದಾಗಿ ಸುಮ್ಮನಾಗಿಬಿಟ್ಟಿದ್ದಾರೆ ಅಂತ ನಂಗೆ ಅನ್ನಿಸ್ತಾ ಇತ್ತು. ಹಾಗೊಂದು ವೇಳೆ ಅವರೇನಾದರೂ ಮಾಡೋ ಹಾಗಿದ್ರೆ ಆವತ್ತು ಊರಿಗೆ ಬಂದ ತಕ್ಷಣ ಏನಾದರೂ ಮಾಡ್ತಾ ಇದ್ರು. ಇಷ್ಟು ದಿನ ಕಾಯ್ತಾ ಇರಲಿಲ್ಲ ಅಲ್ವಾ?
ಹಾಂ, ನಂಗೆ ಈಗ ನೆನಪಾಯ್ತು. ಅವನು ಲಾಯರ್ ಹೆಸರೇನೋ ಹೇಳುತ್ತಿದ್ದ. ಅವರ ಆಫೀಸಿಂದ ಯಾರೋ ಕಾಲ್ ಮಾಡಿದ್ದಾರೆ ಅಂತ ಅವರು ಹೇಳಿದ್ದು. ಲಾಯರ್ ಹೆಸರು ಎಂದು ನೆನಪಿಸಿಕೊಳ್ಳುತ್ತಾ ಕೊನೆಗೆ ಸಿ ವಿ ಅಂತ ಹೇಳಿದ ಹಾಗೆ ಇತ್ತು. ಎಂದು ಸನಿಹಾ ಹೇಳಿದಾಗ, ಅಂದ್ರೆ ಲಾಯರ್ ಸಿ ವಿ ಜೆ ಅವರಾ? ಅವರು ತುಂಬಾ ಫೇಮಸ್ ಲಾಯರ್. ಅವರು ಕೇಸ್ ತಗೊಂಡ್ರೆ ಅದು ವಿನ್ ಆಯ್ತು ಅಂತಾನೆ ಲೆಕ್ಕ. ಯಾವ ಕೇಸ್ ಅಂತ ಏನಾದ್ರೂ ನಿಂಗೆ ಗೊತ್ತಾ? ಪ್ರಶ್ನಿಸಿದ ಅವಳನ್ನ. ನಂಗವನು ಏನೂ ಹೇಳಿಲ್ಲ. ಆದರೆ ಅವನ ತಂದೆ ತಾಯಿಗೆ ಸಂಬಂಧಪಟ್ಟ ಹಾಗೆ ಇರ್ಬಹುದು ಅಂತ ನಾನು ಊಹಿಸಬಲ್ಲೆ. ಭಾವ ನಾದಿನಿಯ ಮಧ್ಯೆ ಮಾತುಕತೆ ನಡೆಯುತ್ತಿತ್ತು. ಸಾರಿಕಾ ಎಲ್ಲವನ್ನೂ ಕೇಳಿಸಿಕೊಂಡು ಕುಳಿತಿದ್ದಳು. ಸಂದೀಪ್ ಕೂಡ ಸಿದ್ಧಾಂತ್ ಸೆಲ್ ಫೋನ್ಗೆ ಕರೆ ಮಾಡುತ್ತಲೇ ಇದ್ದ. ಆದರೆ ಯಾವ ಪ್ರಯೋಜನವೂ ಆಗಲಿಲ್ಲ. ಅವನು ತನ್ನ ಬೈಕ್ನಲ್ಲಿ ಆ ಲಾಯರ್ನ ಮನೆ ತನಕ ಹೋಗಿ ಬಂದಿದ್ದ. ಅದರಿಂದ ಯಾವ ಪ್ರಯೋಜನವೂ ಆಗಲಿಲ್ಲ. ಭಾವನ ಜೊತೆ ಸಿದ್ಧಾಂತ್ ಬರಬಹುದೇನೋ ಎಂಬ ಆಸೆಯಿಂದ ನೋಡುತ್ತಿದ್ದ ಸನಿಹಾಗೆ ಮತ್ತೆ ನಿರಾಸೆ ಕಾದಿತ್ತು. ತಾನವನಿಗೆ ಹೋಗಬೇಡವೆಂದು ಹೇಳಿದಾಗ ಅವನು ತನ್ನ ಮಾತು ಕೇಳಿದ್ದರೆ ಈ ರೀತಿ ಆಗುತ್ತಿರಲಿಲ್ಲ. ಅವಳು ಈಗಲೂ ಅಳುತ್ತಿದ್ದಳು. ಅತ್ತು ಅತ್ತು ಅವಳ ಕಣ್ಣು ಕೆಂಡದ ಉಂಡೆಗಳಂತಾಗಿ ಬಿಟ್ಟಿದ್ದವು. ಬೆಳಗಾಯಿತು. ಆದರೂ ಸಿದ್ಧಾಂತ್ನ ಪತ್ತೆಯೇ ಇರಲಿಲ್ಲ. ಸಿದ್ಧಾಂತ್ನನ್ನು ಯಾರೋ ಏನೋ ಮಾಡಿದ್ದಾರೆ ಎಂದು ಸನಿಹಾಗೆ ಅನಿಸತೊಡಗಿತು. ಆಗ ಅವಳಿಗೆ ಅಂದು ಒಮ್ಮೆ ಜಯಂತಿ ಕರೆ ಮಾಡಿದ ವಿಷಯ ನೆನಪಾಯಿತು. ಅವಳೇನಾದರೂ ಸಿದ್ಧಾಂತ್ನನ್ನು ಕಿಡ್ನಾಪ್ ಮಾಡಿರಬಹುದಾ? ಅಂತಹ ಸಾಧ್ಯತೆ ಕಡಿಮೆ ಎನಿಸಿತು ಅವಳಿಗೆ. ಇನ್ನು ತಂದೆ? ಆ ಯೋಚನೆ ಬರುತ್ತಲೇ ತಂದೆಗೆ ಕರೆ ಮಾಡಿ ವಿಚಾರಿಸಬೇಕೆಂದು ಕರೆ ಮಾಡಿದಳು ಸನಿಹಾ. ತಂದೆ ಕರೆ ಸ್ವೀಕರಿಸುತ್ತಲೇ, ಅಪ್ಪ, ನಿನ್ನೆ ರಾತ್ರಿಯಿಂದ ಸಿದ್ಧಾಂತ್ ಕಾಣ್ತಾ ಇಲ್ಲ. ಇದರಲ್ಲಿ ನಿಮ್ಮ ಕೈವಾಡ ಏನಾದ್ರೂ ಇದೆಯಾ ಅಂತ ನಂಗೆ ಡೌಟ್ ಆಗ್ತಾ ಇದೆ. ಹಾಗೇನಾದ್ರೂ ಇದ್ರೆ. ಅವಳಿಗೆ ಮುಂದೆ ಮಾತಾಡಲಾಗಲಿಲ್ಲ. ಜೋರಾಗಿ ಅಳತೊಡಗಿದ್ದಳು. ಅಷ್ಟರಲ್ಲಿ ಕರೆ ಸ್ವೀಕರಿಸಿದ ರಾಜಶೇಖರ್ ಅವರು, ಇಲ್ಲ ಪುಟ್ಟ, ನಾನು ಅವನನ್ನ ಕಂಡೇ ಇಲ್ಲ. ಮೊದ್ಲು ನಂಗೆ ಅವನ ಮೇಲೆ ಕೋಪ ಇತ್ತು. ಈಗವನು ನಿನ್ನ ಗಂಡ ಅಂದ್ಮೇಲೆ ನಂಗೆ ಅಳಿಯ ಆಗ್ಬೇಕು ಅಲ್ವಾ? ನಾನು ಅವನ ಮೇಲೆ ದ್ವೇಷ ತೀರಿಸೋಕೆ ಹೊರಟ್ರೆ ಅದರಿಂದ ನೀನು ನೊಂದ್ಕೋತೀಯ. ನಿಂಗೆ ನೋವಾಗೋದು ನಂಗೆ ನೋವಾಗೋದು ಬೇರೆ ಬೇರೆ ಅಂತ ನಾನು ಯಾವತ್ತೂ ಅಂದ್ಕೊಂಡಿರ್ಲಿಲ್ಲ ಪುಟ್ಟ. ಅಪ್ಪ ಯಾವಾಗ್ಲಾದ್ರೂ ಮಗಳಿಗೆ ಕೇಡು ಬಯಸೋಕೆ ಸಾಧ್ಯನಾ? ಇಲ್ಲ. ನಾನು ಅವನಿಗೆ ಕಾಲ್ ಮಾಡಿಲ್ಲ. ಅವನನ್ನು ಮೀಟ್ ಕೂಡ ಮಾಡಿಲ್ಲ. ಅವನು ಯಾವಾಗ ಎಲ್ಲಿ ಹೋದ ಅಂತ ತಿಳಿದು ನಾನು ಹುಡುಕೋಕೆ ಪ್ರಯತ್ನ ಮಾಡ್ತೀನಿ. ಎಂದು ಮಗಳಿಗೆ ಧೈರ್ಯ ತುಂಬುವಂತೆ ಮಾತಾಡಿದರು ರಾಜಶೇಖರ್. ತಂದೆಯು ತನಗೆ ಸಹಾಯ ಮಾಡುವೆ ಎಂದು ಹೇಳಿದಾಗ ಸ್ವಲ್ಪ ಬಲ ಬಂದಂತಾಯಿತು ಸನಿಹಾಗೆ. ಅಂದರೆ ಇದಲ್ಲಿ ತಂದೆಯ ಕೈವಾಡ ಇಲ್ಲ ಎಂದಾಯಿತು. ಸನಿಹಾ ಅಂದಿನ ದಿನಪತ್ರಿಕೆ, ಟಿವಿ ನ್ಯೂಸ್ ಎಲ್ಲ ನೋಡಿದಳು. ಎಲ್ಲೂ ಆ ಏರಿಯಾದಲ್ಲಿ ಆಕ್ಸಿಡೆಂಟ್ ಕೇಸುಗಳು ಯಾವುದೂ ಇರಲಿಲ್ಲ. ಆದ್ದರಿಂದ ಸ್ವಲ್ಪ ನೆಮ್ಮದಿಯಾಯಿತು ಸನಿಹಾಗೆ. ಅವಳಿಗೀಗ ಊಟ ತಿಂಡಿ ಯಾವುದೂ ಬೇಕಾಗಿರಲಿಲ್ಲ. ಅವಳಿಗೆ ಬೇಕಾಗಿದ್ದು ಸಿದ್ಧಾಂತ್ ಒಬ್ಬನೇ. ಸನಿಹಾಳ ಗೋಳಂತೂ ಹೇಳತೀರದಾಗಿತ್ತು. ಸಾರಿಕಾ ಮತ್ತು ಸಂದೀಪ್ ಇಬ್ಬರೂ ಅವಳ ಜೊತೆಗೇ ಇದ್ದರು. ಸಾನು, ಉಪವಾಸ ಕೂತ್ಕೋಬೇಡ, ಸ್ವಲ್ಪ ಏನಾದ್ರೂ ತಿಂದು ಕುಡಿದು ಮಾಡು ಎಂದು ಸಾರಿಕಾ ಬಲವಂತ ಮಾಡಿದಾಗ, ನಂಗೆ ಸಿದ್ಧಾಂತ್ ಬೇಕು. ಅವನಿಲ್ಲ ಅಂದ್ರೆ ನಾನು ಏನೂ ತಿನ್ನಲ್ಲ, ಏನೂ ಕುಡಿಯಲ್ಲ. ನನ್ನ ಬಲವಂತ ಮಾಡ್ಬೇಡ ಪ್ಲೀಸ್ ಎಂದು ಅಕ್ಕನಲ್ಲಿ ಬಿನ್ನವಿಸಿಕೊಂಡಿದ್ದಳು ಸನಿಹಾ.
ಇತ್ತ ಮಗಳ ಕರೆ ಸ್ಥಗಿತಗೊಳಿಸುತ್ತಲೇ ರಾಜಶೇಖರ್ ಅವರು ಕಾಳನಿಗೆ ಕಾಲ್ ಮಾಡಿದ್ದರು. ನಿನ್ನೆಯ ಮಾಲ್ನದ್ದು ಏನಾದ್ರೂ ನ್ಯೂಸ್ ಇದೆಯಾ? ಅವರಿಬ್ಬರು ಅವನ ದೇಹವನ್ನು ಅಲ್ಲಿ ಮಲಗಿಸಿ ಓಡಿ ಹೋಗಿದ್ದರಲ್ಲ, ಮತ್ತೇನಾಯ್ತು ಎಂದು ಅವರಿಗೂ ಗೊತ್ತಿರಲಿಲ್ಲ. ಆದರೆ ಹಾಗೆ ಹೇಳಿದರೆ ರಾಜಶೇಖರ್ ಅವರು ದುಡ್ಡು ಕೊಡುವಾಗ ಅದನ್ನು ಗಣನೆಗೆ ತೆಗೆದುಕೊಳ್ಳುತ್ತಾರೆ ಎಂದು ಗೊತ್ತಿತ್ತು ಕಾಳನಿಗೆ. ಅದಕ್ಕಾಗಿ ಅವರಿಬ್ಬರು ಬೇರೊಂದು ವ್ಯವಸ್ಥೆಯನ್ನು ರೆಡಿ ಮಾಡಿಟ್ಟುಕೊಂಡಿದ್ದರು. ನಾವಿಲ್ಲಿಂದ ತುಂಬಾ ದೂರ ತಗೊಂಡ್ ಹೋಗಿ ಎಸೆದು ಬಂದಿದ್ದೀವಿ. ಇಷ್ಟು ಬೇಗ ಆ ನ್ಯೂಸ್ ಏನೂ ಸಿಗಲ್ಲ. ನಾವು ಬಾಡಿ ಎಸೆಯುವಾಗ್ಲೇ ಅವನ ಜೀವ ಹೋಗಿತ್ತು ಸರ್. ಅವನು ಸತ್ತಿದ್ದಂತೂ ಕನ್ಫರ್ಮ್ ಆಗಿದೆ. ಆ ಬಗ್ಗೆ ಚಿಂತೆ ಬೇಡ. ಆಯ್ತು, ಒಳ್ಳೆ ಕೆಲಸ ಮಾಡಿದ್ದೀರಾ. ನಿಮ್ಮನ್ನ ಆಮೇಲೆ ನೋಡ್ಕೋತೀನಿ. ರಾಜಶೇಖರ್ ಅವರಿಗೆ ಈಗ ತುಂಬಾ ಸಂತೋಷವಾಗಿತ್ತು. ಸುಮಾರು ಮಧ್ಯಾಹ್ನವಾಗುತ್ತಿದ್ದಂತೆಯೇ ಸಾರಿಕಾ ತಂದೆಗೆ ಕರೆ ಮಾಡಿ ವಿಷಯ ತಿಳಿಸಿದ್ದಳು. ಅಪ್ಪ, ಸಾನು ತುಂಬಾ ಅಪ್ಸೆಟ್ ಆಗ್ಬಿಟ್ಟಿದ್ದಾಳೆ. ಸಾನುನ ಒಬ್ಳನ್ನೇ ಬಿಡುವ ಹಾಗಿಲ್ಲ. ಅಮ್ಮ ಮತ್ತು ನೀವು ಇಲ್ಲಿಗೆ ಬರೋಕಾಗುತ್ತಾ? ಎಂದು ತಂದೆಯನ್ನು ಕೇಳಿಕೊಂಡಿದ್ದಳು. ಆದರೆ ರಾಜಶೇಖರ್ ಅವರಿಗೆ ಅಲ್ಲಿಗೆ ಹೋಗುವ ಮನಸ್ಸಾಗಲಿಲ್ಲ. ಅವರು ಮಗಳ ಬಳಿ ಹೇಳಿದರು, ನೀನು ಅಲ್ಲೇ ಇದ್ದೀಯಲ್ಲ, ಸಾನುನ ಇಲ್ಲಿಗೆ ಕರ್ಕೊಂಡ್ಬಾ. ಅಪ್ಪ, ಅವಳು ಈಗ ಎಲ್ಲಿಗೆ ಬರೋಕೂ ರೆಡಿ ಇಲ್ಲ. ಬೆಳಗಿನಿಂದ ಏನೂ ತಿಂದಿಲ್ಲ. ತುಂಬಾ ಸುಸ್ತಾಗ್ಬಿಟ್ಟಿದ್ದಾಳೆ. ಸಿದ್ಧಾಂತ್ ನಾಪತ್ತೆಯಾಗಿದ್ದಾನೆ ಅಂತ ಪೊಲೀಸ್ ಕಂಪ್ಲೇಂಟ್ ಏನಾದ್ರೂ ಕೊಡೋದಾ ಎಂದು ತಂದೆಯನ್ನು ಕೇಳಲು ಆಗ ಜಾಗೃತರಾದರು ರಾಜಶೇಖರ್. ಅವನು ಇಲ್ಲೇ ಎಲ್ಲಾದ್ರೂ ಅವರ ನೆಂಟರ ಮನೆಗೆ ಹೋಗಿರಬಹುದು. ಅವನು ಕಾಣೆಯಾಗಿ ಇನ್ನೂ ಟ್ವೆಂಟಿ ಫೋರ್ ಅವರ್ಸ್ ಆಗಿಲ್ವಲ್ಲ, ಇವತ್ತು ರಾತ್ರಿ ತನಕ ಕಾಯೋಣ. ಆಗ್ಲೂ ಏನೂ ಸುದ್ದಿ ಇಲ್ಲ ಅಂದ್ರೆ ಆಮೇಲೆ ಬೇಕಾದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡೋಣ. ನಿನ್ನ ತಂಗಿ ಸುಮ್ಮನೆ ಗಾಬರಿಯಾಗ್ಬಿಟ್ಟಿದ್ದಾಳಷ್ಟೇ. ಸಮಾಧಾನದ ಮಾತಾಡಿದರು ರಾಜಶೇಖರ್. ಅಪ್ಪ, ಅವನು ನೆಂಟರ ಮನೆಗೇನಾದ್ರೂ ಹೋಗಿದ್ರೆ ಅವನ ಸೆಲ್ ಫೋನ್ನಿಂದ ಒಂದು ಕಾಲ್ ಆದ್ರೂ ಮಾಡ್ಬೇಕಾಗಿತ್ತಲ್ವಾ? ಅದು ಸ್ವಿಚ್ಡ್ ಆಫ್ ಅಂತ ಬರ್ತಾ ಇದೆ. ಅವನ ಸೆಲ್ ಫೋನ್ ಬ್ಯಾಟರಿ ಖಾಲಿ ಆಗಿರಬಹುದು. ಚಾರ್ಜ್ ಮಾಡ್ಕೊಂಡು ಆದ್ಮೇಲೆ ಅವನು ಕಾಲ್ ಮಾಡಬಹುದು. ಮತ್ತೆ ಅವನೇನಾದ್ರೂ ಕಾಲ್ ಮಾಡಿದ್ರೆ ನಂಗೆ ತಿಳಿಸೋದನ್ನ ಮರೀಬೇಡ. ಸತ್ಯದ ಮೇಲೆ ಹೊಡೆದಂತೆ ಸುಳ್ಳನ್ನು ಪೋಣಿಸುತ್ತಿದ್ದರು ರಾಜಶೇಖರ್. ಇತ್ತ ಸನಿಹಾಳ ಸ್ಥಿತಿಯಂತೂ ಶೋಚನೀಯವಾಗಿ ಬಿಟ್ಟಿತ್ತು. ಸಿದ್ಧಾಂತ್ ಮನೆ ಬಿಟ್ಟು ಹೋದ ಬಳಿಕ ಒಂದು ತೊಟ್ಟು ನೀರು ಕುಡಿದಿರಲಿಲ್ಲ ಅವಳು. ಅವಳಿಗೀಗ ಎದ್ದು ನಿಲ್ಲಲು ಸಾಧ್ಯವಾಗುತ್ತಿರಲಿಲ್ಲ. ಕಣ್ಣು ಕತ್ತಲಿಟ್ಟಂತಾಗುತ್ತಿತ್ತು. ಸಾರಿಕಾ ಅವಳನ್ನು ಬೆಡ್ ಮೇಲೆ ಮಲಗಿಸಿದಳು. ಸಂದೀಪ್ ಈಗಲೂ ಅಲ್ಲಿ ಇಲ್ಲಿ ಹೋಗಿ ಸಿದ್ಧಾಂತ್ನ ಬಗ್ಗೆ ಏನಾದರೂ ಮಾಹಿತಿ ಸಿಗುತ್ತದೇನೋ ಎಂದು ಹುಡುಕಾಡುತ್ತಿದ್ದ. ಅಂದು ಸಂಜೆ ಆಫೀಸ್ನಿಂದ ಹೊರಡುತ್ತಿದ್ದಂತೆ ಅನಿರುದ್ಧ್ ಹಿಂದಿನ ದಿನದ ಆಕ್ಸಿಡೆಂಟ್ ಕೇಸ್ ನೆನಪಾಯಿತು. ಅವನು ತನ್ನ ಮ್ಯಾನೇಜರ್ ದಿನಕರನನ್ನು ವಿಚಾರಿಸಲು, ದಿನು, ಆ ಆಕ್ಸಿಡೆಂಟ್ ಕೇಸ್ನ ಯುವಕ ಹೇಗಿದ್ದಾನೆ? ಅವನ ವಿಚಾರ ಏನಾದ್ರೂ ಗೊತ್ತಾಯ್ತಾ ನಿಂಗೆ? ದಾರಿಯಲ್ಲಿ ಬರುತ್ತಾ ಅವರು ಮೂರು ಹಾಸ್ಪಿಟಲ್ಗೆ ಹೊಕ್ಕು ಹೊರಟಿದ್ದರು. ಮೊದಲು ಸಿಕ್ಕಿದ ಹಾಸ್ಪಿಟಲ್ನವರು ಇದು ಕೊಲೆ ಮಾಡೋಕೆ ಪ್ರಯತ್ನಪಟ್ಟ ಕೇಸ್ ಅನ್ಸುತ್ತೆ, ನಮ್ಮ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ ಎಂದು ಹೇಳಿದರೆ, ಎರಡನೇ ಹಾಸ್ಪಿಟಲ್ನವರು ಆಕ್ಸಿಡೆಂಟ್ ಕೇಸನ್ನ ನಾವು ತಗೊಳ್ಳೋಲ್ಲ ಎಂದು ಹೇಳಿದ್ದರು. ಕೊನೆಗೆ ಅನಿರುದ್ಧ್ ತಮ್ಮ ಸಿಟಿಯಲ್ಲಿರುವ ಸಿಟಿ ಹಾಸ್ಪಿಟಲ್ಗೆ ಕರೆದೊಯ್ದು ಅಲ್ಲಿಯ ರಿಸೆಪ್ಷನಿಸ್ಟ್ ಬಳಿ ಮಾತಾಡಿದ್ದ.
ನಾನು Anirudh associates M D Anirudh ಅಂತ. ನಮ್ಮ ಕಡೆ ಹುಡುಗ ಒಬ್ಬನಿಗೆ ಆಕ್ಸಿಡೆಂಟ್ ಆಗಿದೆ. ಅಡ್ಮಿಟ್ ಮಾಡ್ಕೊಂಡು ಚಿಕಿತ್ಸೆ ಕೊಡ್ಬೇಕಾಗಿತ್ತು ಎಂದು ಹೇಳುತ್ತಲೇ ಅವರು ಸಿದ್ಧಾಂತ್ನನ್ನು ಅಡ್ಮಿಟ್ ಮಾಡಿಕೊಂಡಿದ್ದರು. ಆ ಹಾಸ್ಪಿಟಲ್ನಲ್ಲಿ ಸಿದ್ಧಾಂತ್ಗೆ ಚಿಕಿತ್ಸೆ ನಡೆಯುತ್ತಿತ್ತು. ಅದಾದ ಬಳಿಕ ಅನಿರುದ್ಧ್ ತನ್ನ ಕೆಲಸದಲ್ಲಿ ಬ್ಯುಸಿಯಾಗಿ ಬಿಟ್ಟಿದ್ದ. ಸರ್, ನಾನಿವತ್ತು ತುಂಬಾ ಬ್ಯುಸಿಯಾಗಿದ್ದೆ. ವಿಚಾರಿಸೋಕೆ ಸಾಧ್ಯ ಆಗ್ಲಿಲ್ಲ. ಡ್ರೈವರ್ಗೆ ಹೋಗಿ ವಿಚಾರಿಸ್ಕೊಂಡು ಬರೋಕೆ ಹೇಳ್ತೀನಿ ಹೇಳಿದ ದಿನಕರ್. ಕೂಡಲೇ ಡ್ರೈವರ್ ರಾಜು ಹಾಸ್ಪಿಟಲ್ನತ್ತ ಹೊರಟಿದ್ದ. ಅವನು ಸಿಟಿ ಹಾಸ್ಪಿಟಲ್ನಲ್ಲಿ ನರ್ಸ್ ಒಬ್ಬಳ ಬಳಿ ಬಂದು ವಿಚಾರಿಸಿದ. ಸಿಸ್ಟರ್, ಇವತ್ತು ಬೆಳಗ್ಗೆ ನಾವು ಅಡ್ಮಿಟ್ ಮಾಡಿಸಿದ್ದ ಪೇಷಂಟ್ ಕಂಡೀಷನ್ ಹೇಗಿದೆ? ಎಂದು ನರ್ಸನ್ನು ಕೇಳಲು, ಇವತ್ತು ಬೆಳಗ್ಗೆ ತುಂಬಾ ಪೇಷಂಟ್ ಅಡ್ಮಿಟ್ ಆಗಿದ್ದಾರೆ. ಯಾವ ಪೇಷಂಟ್ ಅಂತ ಹೆಸರು ಹೇಳಿ ಎಂದು ಹೇಳಿದಳು. ಹೆಸರು ಗೊತ್ತಿಲ್ಲ. ಅದು ಆಕ್ಸಿಡೆಂಟ್ ಕೇಸ್. ನಾನು ಅನಿರುದ್ಧ್ ಅಸೋಸಿಯೇಟ್ಸ್ನಿಂದ ಬಂದಿದ್ದೀನಿ. ಆ ಹೆಸರು ಕೇಳುತ್ತಲೇ, ಓ ಅವರಾ, ಅವರಿಗೆ ಪ್ರಜ್ಞೆ ಬಂದಿದೆ. He is out of danger. ಆದರೆ ಅವರಿನ್ನೂ ಐಸಿಯುವಿನಲ್ಲೇ ಇದ್ದಾರೆ. ಆ ಪೇಷಂಟ್ ನಾವು ಕೇಳಿದ ಯಾವ ಪ್ರಶ್ನೆಗಳಿಗೂ ಉತ್ತರಿಸ್ತಾನೇ ಇಲ್ಲ. ಅವರಿಗೆ ಬಾಯಿ ಬರ್ತಾ ಇಲ್ವೋ ಅಥವಾ ಶಾಕ್ನಲ್ಲಿ ಹಾಗಿದ್ದಾರೋ ಗೊತ್ತಿಲ್ಲ ಎಂದು ಉತ್ತರಿಸಿದಳು ಆ ನರ್ಸ್. ಹಾಗಾದ್ರೆ ನಾನೀಗ ಅವರ್ನ ನೋಡೋಕಾಗಲ್ವಾ ಎಂದು ಡ್ರೈವರ್ ವಿಚಾರಿಸಲು, ನೋಡ್ಬಹುದು. ಇನ್ನು ಐದು ನಿಮಿಷಕ್ಕೆ ಐಸಿಯುವಿನಲ್ಲಿರುವ ಪೇಷಂಟ್ಗಳನ್ನ ನೋಡೋಕೆ ವಿಸಿಟಿಂಗ್ ಅವರ್ಸ್ ಸ್ಟಾರ್ಟ್ ಆಗುತ್ತೆ. ನೀವು ಕಾಯ್ತೀರಾ ಅಂದ್ರೆ ನೋಡ್ಕೊಂಡು ಹೋಗ್ಬಹುದು. ನಾನಾಗ ಮಾತಾಡಿಸಿದಾಗ ನನ್ನ ಮುಖಾನೇ ನೋಡಿದ್ರು ಹೊರತು ಮಾತಾಡ್ಲಿಲ್ಲ. ಐದು ನಿಮಿಷ ಕಾದ ಬಳಿಕ ಡ್ರೈವರ್ ರಾಜು ಐಸಿಯುವಿನ ಒಳಗೆ ಹೋಗಿ ಸಿದ್ಧಾಂತ್ನನ್ನು ನೋಡಿದ. ಸಿದ್ಧಾಂತ್ ಕಣ್ಣು ಬಿಟ್ಟಿದ್ದ. ಅಪರಿಚಿತ ವ್ಯಕ್ತಿಯನ್ನು ನೆಟ್ಟ ದೃಷ್ಟಿಯಿಂದ ನೋಡುತ್ತಾ ಇದ್ದ. ಈಗ ಹೇಗಿದ್ದೀರಾ? ನಾವೇ ನಿನ್ನೆ ನಿಮ್ಮನ್ನಿಲ್ಲಿ ಅಡ್ಮಿಟ್ ಮಾಡಿಸಿದ್ದು. ಹೈವೇನಲ್ಲಿ ಆಕ್ಸಿಡೆಂಟ್ ಆಗಿ ಪ್ರಜ್ಞೆಯಿಲ್ಲದೆ ಬಿದ್ಕೊಂಡಿದ್ರಿ. ನಿಮ್ಮ ಹೆಸರೇನು ಅಂತ ಗೊತ್ತಾಗ್ಲಿಲ್ಲ ಡ್ರೈವರ್ ಸಿದ್ಧಾಂತ್ನನ್ನು ವಿಚಾರಿಸಲು. ಸಿದ್ಧಾಂತ್ ಯೋಚಿಸುತ್ತಿದ್ದ. ಇವರು ತನ್ನ ವೈರಿಗಳ ಕಡೆಯವರಾ? ಗೊತ್ತಿಲ್ಲದ್ದರಿಂದ ತನ್ನ ಹೆಸರು ಹೇಳಲಿಲ್ಲ ಸಿದ್ಧಾಂತ್. ನಿಂಗೆ ಇನ್ನೂ ಜ್ಞಾಪಕ ಬರ್ತಾ ಇಲ್ವಾ? ಹೌದೆಂಬಂತೆ ತಲೆಯಲುಗಿಸಿದ ಸಿದ್ಧಾಂತ್. ಸಿದ್ಧಾಂತ್ಗೆ ಕಣ್ಣು ಬಿಡುತ್ತಲೇ ಮೊದಲು ನೆನಪಾಗಿದ್ದೇ ಸಾನು. ಹೌದು, ಅವಳು ಹೇಳಿದ್ದು ಸತ್ಯ. ಅವಳ ದೀರ್ಘಸುಮಂಗಲಿ ಭಾಗ್ಯದಿಂದಾಗಿಯೇ ತಾನಿಂದು ಜೀವಂತವಾಗಿರುವುದು. ತನ್ನನ್ನು ರಕ್ಷಿಸಿದ ಇವರಾರು? ಮತ್ತೆ ಅವರು ತನ್ನನ್ನು ರಕ್ಷಿಸಿದ ಉದ್ದೇಶವಾದರೂ ಏನು? ತಾನೀಗ ಮಾತಾಡ ಹೊರಟರೆ ಅವರು ಕೇಳಿದ ಪ್ರಶ್ನೆಗಳಿಗೆಲ್ಲ ಉತ್ತರಿಸಬೇಕಾಗುತ್ತದೆ. ಅಷ್ಟರಲ್ಲಿ ಡ್ರೈವರ್ ಹೇಳಿದ, ನಮ್ಮೆಜಮಾನ್ರು ಅನಿರುದ್ಧ್ ಅಸೋಸಿಯೇಟ್ಸ್ ಓನರ್ ಅನಿರುದ್ಧ್ ಅವರು ನಿಮ್ಮ ಬಗ್ಗೆ ವಿಚಾರಿಸ್ಕೊಂಡು ಬರೋಕೆ ಹೇಳಿದ್ರು. ಈಗ ಅವರಿಗೆ ನಾನು ಉತ್ತರ ಕೊಡ್ಬೇಕು. ನಿಂಗೆ ಏನಾದ್ರೂ ಜ್ಞಾಪಕಕ್ಕೆ ಬಂದ್ರೆ ಹೇಳು. ನಿನ್ನ ಹೆಸರೇನು? ಮನೆ ಎಲ್ಲಿದೆ? ಊರು ಯಾವುದು? ನಾನ್ಯಾಕೆ ಕೇಳ್ತಾ ಇದ್ದೀನಿ ಅಂದ್ರೆ ನಿಮ್ಮನ್ನೇ ಅವರಿಗೆ ವಿಷಯ ತಿಳಿಸ್ಬೇಕು ಅಂತ ಹೇಳಿದ್ರು ನಮ್ಮ ಬಾಸು. ನಂಗೆ ಈಗ ಏನೂ ಜ್ಞಾಪಕಕ್ಕೆ ಬರ್ತಾ ಇಲ್ಲ. ಜ್ಞಾಪಕಕ್ಕೆ ಬಂದ ತಕ್ಷಣ ತಿಳಿಸ್ತೀನಿ ಎಂದು ಉತ್ತರಿಸಿದ ಸಿದ್ಧಾಂತ್. ಇನ್ನು ಇವನಿಗೆ ಯಾವ ಪ್ರಶ್ನೆ ಕೇಳಿದರೂ ಪ್ರಯೋಜನವಿಲ್ಲ ಎಂದು ಅರಿವಾಯಿತು ಡ್ರೈವರ್ಗೆ. ನಾನೀಗ ಹೊರಡ್ತೀನಿ ಎಂದು ಹೇಳಿ ಡ್ರೈವರ್ ಅಲ್ಲಿಂದ ಹೊರಟ. ಅವನಿಂದ ಮಾಹಿತಿಯನ್ನು ಪಡೆದ ದಿನಕರ್ ಡ್ರೈವರ್ ಬಳಿ ಹೇಳಿದ. ಅವನಿನ್ನೂ ಐಸಿಯುವಿನಲ್ಲೇ ಇದ್ದಾನೆ ಅಂದ್ರೆ ಖರ್ಚು ತುಂಬಾ ಬರುತ್ತೆ.
ಕಳೆದ ತಿಂಗಳು ನನ್ನ ತಂಗಿ ಮದುವೆಗೆ ದುಡ್ಡು ಬೇಕಾಗಿತ್ತು ಅಂತ ಕೇಳಿದ್ದಕ್ಕೆ ಬರೀ ಐವತ್ತು ಸಾವಿರ ರೂಪಾಯಿ ಕೊಟ್ರು ಬಾಸ್. ದುಡ್ಡಿಲ್ಲ ಅಂತ ಮದುವೆನೇ ನಿಂತುಹೋಯ್ತು. ಈಗ ಇವನಿಗೋಸ್ಕರ ದುಡ್ಡು ಖರ್ಚು ಮಾಡ್ತಾ ಇದ್ದಾರೆ ನಮ್ ಬಾಸು. ಗುರುತು ಪರಿಚಯ ಇಲ್ಲದ ಅವನಿಗೋಸ್ಕರ ಅಷ್ಟೊಂದು ದುಡ್ಡು ಯಾಕೆ ಖರ್ಚು ಮಾಡ್ತಿದ್ದಾರೋ? ತನ್ನ ಮನದಲ್ಲಿದ್ದ ಅಸೂಯೆಯನ್ನು ಹೊರಹಾಕಿದ ದಿನಕರ್. ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. ಅಂದು ರಾತ್ರಿ ಸನಿಹಾ ಮಲಗಿ ನಿದ್ದೆ ಬಾರದೆ ಹೊರಳಾಡಿ ಕೊನೆಗೆ ಮಧ್ಯರಾತ್ರಿಯ ಬಳಿಕ ಅವಳಿಗೆ ನಿದ್ದೆ ಬಂದಿತ್ತು. ಆಗ ಅವಳಿಗೆ ಅಪರಿಚಿತ ನಂಬರ್ನಿಂದ ಕರೆಯೊಂದು ಬಂದಿತ್ತು. ಅವಳು ಹಲೋ ಎಂದಾಗ ಅತ್ತಲಿಂದ ಬಂದ ಧ್ವನಿ ಅದು ಅವಳಿಗೆ ಚಿರಪರಿಚಿತವಾದ ಧ್ವನಿ. ಹಾಗಾದರೆ ಅವಳಿಗೆ ಕರೆ ಮಾಡಿದವರು ಯಾರು? ಮುಂದಿನ ಭಾಗದಲ್ಲಿ ಕತೆ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.